ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಅಂತ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರದಲ್ಲಿ ಬರುತ್ತೆ. ರಾಘವೇಂದ್ರ ಸ್ವಾಮಿಗಳವರು ಜಗತ್ತಿಗೆ ಬೆಳಕನ್ನು ಕೊಡ್ತಾರೆ ಅಂತ. ರಾಘವೇಂದ್ರ ಸ್ವಾಮಿಗಳವರು ಬೆಳಕನ್ನು ವೇದಾಂತ ಸಾಮ್ರಾಜ್ಯದಲ್ಲಿ ಕೂತ್ಕೊಂಡು ಸಕಲ ಸಜ್ಜನರಿಗೂ ಭಗವಂತನ ಶ್ರೀಮದಾಚಾರ್ಯರ, ಶ್ರೀಮಾ ಶ್ರೀಮದ್ ಟೀಕಾಕೃತ್ಪಾದರ, ವಿಜೇಂದ್ರ ಸ್ವಾಮಿಗಳವರಂಥ ಮಹಾಜ್ಞಾನಿಗಳ ಆ ಶಾಸ್ತ್ರದ ಜ್ಞಾನವೆಂಬ ಬೆಳಕನ್ನು ಜಗತ್ತಿಗೆ ಕೊಟ್ಟವರು ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರ ಸ್ವಾಮಿಗಳವರ ಹೆಸರಿನಲ್ಲೇ ರಾಘವೇಂದ್ರ ಸ್ವಾಮಿಗಳವರ ರಾಯರ ಬೆಳಕು ಅಂತ ಹೇಳಿ ಆ ಹೆಸರನ್ನೇ ಇಟ್ಟುಕೊಂಡಂಥ ನಮ್ಮ ರಾಯರ ಬೆಳಕು ನಮ್ಮ ಟಿ ವಿ ಚಾನೆಲ್ನವರು ಭಕ್ತಿ ಶ್ರದ್ಧೆಯಿಂದ ನಮ್ಮ ಕಲ್ಪವೃಕ್ಷ ಕ್ಷೇತ್ರಕ್ಕೆ ಆಗಮಿಸಿ ರಾಘವೇಂದ್ರ ಸ್ವಾಮಿಗಳವರ ದಿವ್ಯವಾದ ಈ ಗುರುವಾರದ ವಿಶೇಷ ಉತ್ಸವ ಪಂಚಾಮೃತ ಮತ್ತು ಮಹಾಸಂಸ್ಥಾನ ಪೂಜೆ ಮತ್ತು ಗುರುಪಾದ ಪೂಜಾದಿಗಳು, ಕನಕಾಭಿಷೇಕಗಳು ಇವು ಎಲ್ಲದನ್ನೂ ಕೂಡ ಅವರು ಸಂಗ್ರಹಿಸಿ ವಿಶೇಷವಾಗಿ ಈ ಒಂದು ಧಾರ್ಮಿಕ ಕಾರ್ಯವನ್ನು ತಮ್ಮ ಟಿ ವಿಯಲ್ಲಿ ವಿಸ್ತರಿಸುವಂತೆ ವಿಶೇಷವಾದ ಪ್ರೇರಣೆ ರಾಘವೇಂದ್ರ ಸ್ವಾಮಿಗಳಿಂದ ಪಡೆದಿದ್ದಾರೆ. ಆದ ಕಾರಣ ಈ ರಾಯರ ಬೆಳಕು ಎಂಬ ಚಾನಲ್ನಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಬೆಳಕು, ಆ ಚಾನಲ್ಗೂ ವಿಶೇಷವಾಗಿ ಆ ಬೆಳಕನ್ನು ರಾಘವೇಂದ್ರ ಸ್ವಾಮಿಗಳು ಚೆಲ್ಲಿ ಎಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ಆ ಚಾನಲ್ಲಿಗೆ ಸಂಬಂಧಪಟ್ಟ ಎಲ್ಲ ಕಾರ್ಯಕಾರಿ ಸಮಿತಿಯವರೆಗೂ ಸಂಬಂಧಪಟ್ಟವರಿಗೂ ಪರಮಾತ್ಮ ವಿಶೇಷ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕರುಣಿಸಿ ಸರ್ವರನ್ನು ಅನುಗ್ರಹಿಸಲಿ ಅಂತ ನಾವು ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಾರ್ಥಿಸ್ತೇವೆ. ಹರಿಗೇ ನಮಃ. ಕೃಷ್ಣಾರ್ಪಣ ವಸ್ತು.